ಹೆಲೋ ಎವ್ರಿವನ್, ಇವತ್ತು ನಾವು ಕಡಲೆಬೇಳೆ ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟು ಒಂದು ಪಾತ್ರೆಗೆ ಒಂದು ಕಪ್ ಆಗೋಷ್ಟು ಮೈದಾ ಹಿಟ್ಟು, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಕಲಿಸ್ಕೊಳ್ಬೇಕು. ಆ ರೀತಿ ಹಿಡಿಬೇಕು, ಅಲ್ಲಿವರೆಗೆ ಕಲಿಸ್ಕೊಂಡು ಮತ್ತು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ತಾ ಹೋಗಬೇಕು. ಗಂಟೇನೂ ಇರಬಾರ್ದು, ಗಂಟಿಲ್ಲದೆ ಇರೋ ಥರ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ತಾ ಹೋಗಬೇಕು. ಪೂರಿ ಮಾಡ್ತೀವಲ್ಲ ಅಷ್ಟು ಆ ರೀತಿ ಹಿಟ್ಟು ಅದಾದರೆ ಸಾಕು, ಅಲ್ಲಿವರೆಗೂ ನಿಧಾನಕ್ಕೆ ಕಲಿಸ್ಕೊಳ್ಬೇಕು. ಇದನ್ನ ಹೋಳಿಗೆ ಎಷ್ಟು ನಾದ್ತೀವಿ ಅಲ್ಲಿವರೆಗೂ ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾದ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಇಲ್ಲಿ ಚೆನ್ನಾಗಿ ನಿಧಾನಕ್ಕೆ ನಾದ್ಕೊಳ್ಬೇಕು. ಮತ್ತು ಒಂದು ಸ್ವಲ್ಪ ನೀರು ಕಮ್ಮಿಯಾಗಿದೆ, ಹಾಗಾಗಿ ಚೂರೇ ಚೂರು ನೀರು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ನೀರು ಹಾಕ್ಕೊಂಡು ಮತ್ತೆ ಕಲಿಸ್ಕೊಳ್ಬೇಕು. ಇವಾಗ ನೋಡೋಕೆ ಒಂದು ಸ್ವಲ್ಪ ನೀರಾಗಿದೆ ಅಂತ ಅನಿಸುತ್ತೆ, ಇಲ್ಲ ನಾದ್ಕೊಂಡ್ಮೇಲೆ ಕರೆಕ್ಟಾಗಿ ಬರುತ್ತೆ. ಈ ರೀತಿ ಕಲಿಸ್ಕೊಳ್ತಾ ಹೋಗಬೇಕು. ಸ್ವಲ್ಪ ಅಂಟಿರುತ್ತೆ, ಆದರೂ ಪರವಾಗಿಲ್ಲ. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಅದೇ ರೀತಿ ನಿಧಾನಕ್ಕೆ ಕಲಿಸ್ಕೊಳ್ತಾ ಹೋಗಬೇಕು. ನೋಡಿ, ಈ ರೀತಿ ಕಲಿಸ್ಕೊಂಡು ಒಂದು ಮೂರರಿಂದ ನಾಲ್ಕು ಚಮಚ ಆಗೋಷ್ಟು ತುಪ್ಪ ಹಾಕ್ಕೊಳ್ಬೇಕು. ತುಪ್ಪ ಎಲ್ಲ ಹಿಟ್ಟಿಗೂ ಕರೆಕ್ಟಾಗಿ ಹಿಡಿಬೇಕು, ಅಲ್ಲಿವರೆಗೂ ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ, ಇವಾಗ ಕೈಗೇನು ಅಂಟುತ್ತಾ ಇಲ್ಲ. ಆ ರೀತಿ ಹಿಟ್ಟು ಹದ ಮಾಡಬೇಕು. ನಿಧಾನಕ್ಕೆ ಒಂದು ತುಪ್ಪ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಆದರೂ ಚೆನ್ನಾಗಿ ನಾದ್ಕೊಳ್ಬೇಕು. ಐದು ನಿಮಿಷ ನಾದ್ಕೊಂಡ್ರೂ ಪರವಾಗಿಲ್ಲ. ನೋಡಿ, ಆ ಹದಕ್ಕೆ ಬರಬೇಕು ಹಿಟ್ಟು, ಅಲ್ಲಿವರೆಗೂ ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ, ಆ ರೀತಿ ನಾದ್ಕೊಳ್ಬೇಕು. ಈಗ ನಾದ್ಕೊಂಡಿದ್ದಾಗಿದೆ. ಅದನ್ನು ಎರಡರಿಂದ ಮೂರು ಗಂಟೆಗಳ ಕಾಲ ನೆನ್ ನೆನೆಯೋಕ್ಕೆ ಬಿಡಬೇಕು. ಹಾಗೆ ಮುಚ್ಚಿ ಇಡಿ, ಮುಚ್ಚಿಟ್ಟಿಲ್ಲ ಅಂದರೆ ಗಟ್ಟಿ ಆಗಿಬಿಡುತ್ತೆ. ನೆಕ್ಸ್ಟ್ ನಾನು ಕಡಲೆಬೇಳೆನ ಒಂದು ಹದಿನೈದು ನಿಮಿಷ ನೆನೆಯೋಕ್ಕಿಟ್ಟಿದ್ದೆ, ಅದನ್ನು ಇವಾಗ ಬೇಯಿಸ್ಕೊಳ್ಬೇಕು. ಮೂರರಿಂದ ನಾಲ್ಕು ವಿಶಿಲ್ ಆಗಬೇಕು. ನಾಲ್ಕು ವಿಶಿಲಾದರೆ ಒಳ್ಳೆಯದು, ಅದು ಯಾಕಂದರೆ ಚೆನ್ನಾಗಿ ಬೇಯಬೇಕು, ಆದರೆ ಮಾತ್ರ ಹೋಳಿಗೆ ಚೆನ್ನಾಗಿ ಬರೋದು. ಹಾಗಾಗಿ ನಾಲ್ಕು ವಿಶಿಲ್ ಮಾಡ್ಕೊಳ್ಳಿ.
ಈಗ ಇದನ್ನ ಬೇಯಕ್ಕಿಟ್ಟು ಹೂರಣ ರೆಡಿ ಮಾಡ್ಕೊಳ್ಳೋಣ. ಹೂರಣಕ್ಕೆ ಒಂದು ಕಪ್ ಆಗೋಷ್ಟು ಬೆಲ್ಲ ಹಾಕಬೇಕು. ಯಾಕಂದರೆ ಒಂದು ಕಪ್ ಆಗೋಷ್ಟು ನಾನು ಕಡಲೆಬೇಳೆನ ತಗೊಂಡಿದ್ದೆ, ಹಾಗಾಗಿ ಒಂದು ಕಪ್ ಆಗೋಷ್ಟು ಬೆಲ್ಲ ಹಾಕ್ಕೊಳ್ಬೇಕು. ಫಸ್ಟಿಗೆ ಬೆಲ್ಲನ ಕರಗಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಬೆಲ್ಲದಲ್ಲಿ ಕಸ ಕಲ್ಲು ಕೆಲವೊಂದು ಬೆಲ್ಲದಲ್ಲಿರುತ್ತೆ, ತುಂಬ ಬಿಳಿ ಅಚ್ಚು ಬೆಲ್ಲದಲ್ಲಿ ಇರಲ್ಲ. ಆದರೆ ಈ ಥರ ಕೆಂಪು ಬೆಲ್ಲದಲ್ಲಿ ಒಂದು ಸ್ವಲ್ಪ ಆದರೂ ಕಲ್ಲು ಇಲ್ಲಾಂದರೆ ಮರಳೆಲ್ಲ ಸಿಕ್ಕುತ್ತೆ. ಹಾಗಾಗಿ ಅದನ್ನ ಒಂದು ಸ್ವಲ್ಪ ನೀರು ಮಾಡಿಕೊಂಡು ಸೋಸ್ಬಿಟ್ಟು ಮತ್ತೆ ಅದಕ್ಕೆ ಕಡಲೆಬೇಳೆ ಹಾಕ್ಕೊಳ್ಬೇಕು. ನೋಡಿ, ನೀರು ಹಾಕ್ತಾಯಿದೆ ಬೆಲ್ಲ. ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಇದೆ, ಅದನ್ನ ಮತ್ತೆ ಸ್ಮೂತ್ ಮಾಡಿಕೊಂಡು ಚೆನ್ನಾಗಿ ನೀರು ಹಾಕಿ ನೀರು ಮಾಡಬೇಕು. ನೋಡಿ, ಬೆಲ್ಲ ಇವಾಗ ಕರಗಿದೆ, ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಂಡಿದ್ದಾಗಿದೆ ನೋಡಿ. ಇವಾಗ ಅದಕ್ಕೆ ಒಂದು ಕಪ್ ಆಗೋಷ್ಟು ಕಾಯಿ ತುರಿ ಹಾಕಬೇಕು. ಮತ್ತು ಬೇಯಿಸಿದ್ದ ಬೇಳೆ ಹಾಕಬೇಕು. ಬೇಯಿಸಿ ಅದ್ರದ್ದು ನೀರು ಸೋಸ್ಕೊಂಡು ಮತ್ತೆ ಬೇಳೆ ಹಾಕಬೇಕು. ನೋಡಿ, ಆ ರೀತಿ ಬೆಂದಿದೆ, ಅಷ್ಟು ಬೇಯಿಸ್ಕೊಳ್ಬೇಕು. ಇದನ್ನ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಇವಾಗ ಕಲಿಸ್ಕೊಂಡಾಗಿದೆ, ಬೆಲ್ಲ ಕೂಡ ಕರಗ್ತಾ ಇದೆ. ಇದನ್ನ ಹೀಗೆ ಅಲ್ಲಾಡಿಸ್ತಾನೆ ಹದ ಮಾಡ್ಕೊಳ್ಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಅವಾಗವಾಗ ಸೌಟಲ್ಲಿ ತಿರುಗಿಸ್ತಾನೆ ಇರಬೇಕು. ನೋಡಿ, ಹಿಟ್ಟು ಆ ಹದಕ್ಕೆ ಬಂದರೆ ಸಾಕು. ಅದನ್ನು ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು. ನೋಡಿ, ಆ ಹದಕ್ಕೆ ಬರಬೇಕು, ಅಷ್ಟು ದೊಡ್ಡ ಉಂಡೆ ಮಾಡ್ಕೊಳ್ಬೇಕು. ಹೂರ್ಣನ ತಣ್ಣಗಾದ ಮೇಲೆ ರುಬ್ಕೊಳ್ಬೇಕು. ನೋಡಿ, ಆ ರೀತಿ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಳ್ಬೇಕು. ಈಗ ಎರಡು ಗಂಟೆಗಳ ಕಾಲ ಮೂರು ಗಂಟೆಗಳ ಕಾಲ ನೆನೆಸ್ಕೊಂಡಿದ್ದೀನಿ ನಾನು ಮೈದಾ ಹಿಟ್ಟು. ನೋಡಿ, ಆ ಹದದಲ್ಲಾಗಿದೆ. ಇದನ್ನು ಕೂಡ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು. ಹೂರ್ಣನ ಯಾವ ಹದಕ್ಕೆ ಉಂಡೆ ಮಾಡಿರ್ತೀವೋ ಅದೇ ಸೈಜಿಗೆ ಮೈದಾ ಹಿಟ್ಟನ್ನು ಕೂಡ ಉಂಡೆ ಮಾಡ್ಕೊಳ್ಬೇಕು. ಹೂರ್ಣ ದೊಡ್ಡದಾಗಿಬಿಟ್ಟು ಮೈದಾ ಹಿಟ್ಟು ಸಣ್ಣದಾದರೆ ಹೂರ್ಣ ಹಿಟ್ಟಿಂದ ಹೊರಗಡೆ ಬರುತ್ತೆ, ಹೋಳಿಗೆಯಿಂದ ಹೊರಗಡೆ ಬರುತ್ತೆ, ಆವಾಗ ಅದು ಚೆನ್ನಾಗಾಗಲ್ಲ. ಹಾಗಾಗಿ ಎರಡೂ ಒಂದೇ ಸೈಜಿಗೆ ಮಾಡ್ಕೊಳ್ಬೇಕು.
ನೆಕ್ಸ್ಟು ಒಂದು ಪ್ಲಾಸ್ಟಿಕ್ಕು ಪ್ಲಾಸ್ಟಿಕ್ಕಿಗೆ ಸ್ವಲ್ಪ ತುಪ್ಪ ಸವರಬೇಕು. ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ. ನನ್ನ ಹತ್ರ ಬಟರ್ ಪಾಪ ಪೇಪರ್ ಇರಲಿಲ್ಲ, ಹಾಗಾಗಿ ನಾನು ಪ್ಲಾಸ್ಟಿಕ್ನ ಇಟ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ಕಿಗೆ ಮೈದಾ ಹಿಟ್ಟನ್ನು ಹಾಕಿ ಅದನ್ನ ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ ದೊಡ್ಡದು ಮಾಡ್ತಾ ಬರಬೇಕು. ನೋಡಿ ಆ ರೀತಿ. ಇದಕ್ಕಿವಾಗ ಹೂರ್ಣ ಇಟ್ಟಿರೋದನ್ನ ಹೂರ್ಣನ ಇಡಬೇಕು. ಹೂರ್ಣ ಇಟ್ಬಿಟ್ಟು ಅದನ್ನ ಎಲ್ಲ ಕಡೆಯಿಂದ ಕ್ಲೋಸ್ ಮಾಡಬೇಕು. ಯಾವುದೇ ಮಿಡ್ಲಲ್ಲಿ ಯಾವ ಗ್ಯಾಪು ಇರಬಾರ್ದು. ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ಬಂತು ಅಂದರೆ ಅದನ್ನ ತೆಗೆದುಬಿಡಿ. ನೋಡಿ ಆ ರೀತಿ ತೆಗಿಬೇಕು. ತೆಗೆದು ಅದನ್ನ ಇನ್ನೊಂದು ಪ್ಲಾಸ್ಟಿಕ್ಕಿಂದ ಮುಚ್ಚಬೇಕು. ಮುಚ್ಚಿ ನಿಧಾನಕ್ಕೆ ತಟ್ಟುತ್ತಾ ತಟ್ತಾ ಬರಬೇಕು. ಕೆಲವ್ರ ಹತ್ರ ರೋಟಿ ಮೇಕರ್ ಇರುತ್ತೆ, ಅದರಲ್ಲಿ ಕೂಡ ಒತ್ಕೊಳ್ಬೋದು. ಆದರೆ ಈ ರೀತಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಸೈಡನ್ನ ಆದಷ್ಟು ತೆಳುವು ಮಾಡ್ಕೊಳ್ಬೇಕು ಎಡ್ಜಲ್ಲಿ, ಇಲ್ಲಾಂತಾದರೆ ಗಟ್ಟಿ ಆಗಿಬಿಡುತ್ತೆ. ಸೈಡಲ್ಲಿ ಗಟ್ಟಿ ಆದರೆ ಅದನ್ನ ತಿನ್ನೋಕ್ಕಷ್ಟು ರುಚಿ ಬರಲ್ಲ. ಹಾಗಾಗಿ ಆದಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ಹೂರ್ಣನೂ ಅಷ್ಟೇ ಎಲ್ಲ ಕಡೆ ಕರೆಕ್ಟಾಗಿ ಸ್ಪ್ರೆಡ್ ಆಗಬೇಕು. ಆ ರೀತಿ ಆದಷ್ಟು ತೆಳುವು ಮಾಡ್ಕೊಳ್ಳಿ. ನೋಡಿ ಆ ರೀತಿ ಸೈಡಲ್ಲಿ ತೆಳುವು ಮಾಡ್ತಾ ಹೋಗಬೇಕು, ನಿಧಾನಕ್ಕೆ ತೆಳು ಮಾಡಬೇಕು. ನೋಡಿ ಆ ರೀತಿ ನಿಧಾನಕ್ಕೆ ತೆಳು ಮಾಡ್ಕೊಳ್ಬೇಕು. ನೋಡಿ ಕಲರು ಕೂಡ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ನೆಕ್ಸ್ಟು ಒಂದು ಪ್ಯಾನ್ ಇಲ್ಲದ್ರೆ ಕಾವಲಿಗೆ ಮಾಡಿಟ್ಟಿರೋ ಹೋಳಿಗೆನ ಹಾಕಬೇಕು. ಬಟರ್ ಪೇಪರ್ ಇದ್ದರೆ ಹಾಗೇ ಹಾಕ್ಬೋದು. ಬಟರ್ ಪೇಪರ್ ನನ್ನ ಹತ್ರ ಇರಲಿಲ್ಲ ಅಂತ ಹೇಳಿ ಕೈಯಲ್ಲಿ ಹಾಕ್ತಾಯಿದ್ದೀನಿ ನಾನು. ಒಂದು ಎರಡು ಸತಿ ಈ ರೀತಿ ತಿರುವು ಹಾಕಿದ್ರೆ ಸಾಕು. ನೋಡಿ ಹೋಳಿಗೆ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಇದೇ ರೀತಿಯೇ ಮಾಡ್ಕೋಬೇಕು. ಎರಡು ಸೈಡು ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಕಾಯಿಸ್ಕೊಳ್ಳಿ. ನೋಡಿ ಈ ರೀತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.